ಗುಂಡಿ ಗುಂಡಿ ಬಾರ ಹೊರಕ ಒಂಚೂರು, ನಿನ್ನ ಹತ್ರ ಇವತ್ತೇನೋ ಒಂಚೂರು ವಿಚಾರ ಮಾತಾಡ್ಬೇಕು, ಬಾ ಬಾ ಬಾ.
ಏನ ನಿಂದು? ಹಾ ಏನ ಮನೆ ಒಳಗ ಒಂದ್ ಬದುಕು ಮಾಡಕ್ ಬಿಡಕ್ಕಿಲ್ಲಲ್ಲ, ಏನ್ದ ನಿಂದು? ಅಯ್ಯ ಎದಕ್ ಹಂಗಾಡ್ತಿ? ಅಯ್ಯೋ ಮಾರಾಯ, ಏನ್ ಹಿಂಗಲ್ ಕರ್ಕೊಂಡ್ ನಿಂತಿ ಇವತ್ತು?
ಗುಂಡಿ ಗುಂಡಿ ಗುಂಡಿ, ಇವತ್ತು ಯಾವ ದಿನ ಗೊತ್ತೇನೆ? ಯಾವ ದಿನ ಗೊತ್ತೇನೆ?
ಅಲ್ಲ ಇವತ್ತೇನಾರು ನಮ್ಮ ಮನ್ಯಾಗ ಯಾರು ಸತ್ತಿದ್ದಿನವ, ಇಲ್ಲ ಯಾರು ಹುಟ್ಟಿದ್ದಿನವ? ಇವಯ್ಯ ಯಾಕೆ ಹಿಂಗ್ ಕೇಳಕತ್ತಾನ? ನಮ್ಮ ವೆಂಕಟೇಶ ಹುಟ್ಟಿದ್ದಿನವ, ಇಲ್ಲ ಅಂದ್ರೆ ನಮ್ಮ ಶಂಕರು ಹುಟ್ಟಿದ್ದಿನವ, ಇಲ್ಲ ನಾನು ಹುಟ್ಟಿದ್ದೀನವ? ಏ ನಮ್ಗಂತೂ ಗೊತ್ತಾಯಿಲ್ಲ ಬಿಡು. ನಮ್ಗೆ ಆಧಾರ್ ಕಾರ್ಡ್ ಮಾಡ್ದವನೇ ಅದೇನೋ ಯಾವ್ದೋ ಒಂದು ಹೆಬ್ಬೆಟ್ಟು ಹೊತ್ರಿ ನಿಂಗೆ ನಾನು ಹಾಕ್ತೀನಿ ಅಂದ್ಬಿಟ್ಟು ಹಾಕ್ತಾ. ಆ, ಈ ಅಪ್ಪನಂತೂ ಇನ್ನ ಮುಂಚಿತವಾಗ ಗೊತ್ತಿಲ್ಲ. ಇವತ್ತು ಯಾವ ದಿನ? ಇವ ಹಿಂಗಂತಾನೆ. ಏ ಇವತ್ತು ಶುಕ್ರವಾರ ತಾನೆ, ಹುಲ್ಗೆಮ್ಮನ್ ಪೂಜೆ ಮಾಡಿಸ್ಕೊ ಬಂದ್ವಲ್ಲ. ಏ ಇವತ್ತು ಯಾವ ದಿನ? ಶುಕ್ರವಾರ ತಾನೆ, ನಂಗೆ ಗೊತ್ತೈತಿ. ಹಾ ನೀನೇನು ಯಾವ ದಿನ ಅಂತ ಕೇಳ್ತಿ?
ಅಲ್ಲಮ್ಮಿ, ಇವತ್ತು ಯಾವ ದಿನ ದಿಟಾಲು ಗೊತ್ತಿಲ್ಲೇನ ನಿಂಗ? ಇವತ್ತು ದಿಟ ಯಾವ ದಿನ ಅಂತ ಗೊತ್ತಿಲ್ಲ ನಿಂಗ?
ಅಲ್ಲ ಯಾವ್ಡೆ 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 ಅಂದ್ರೆ ಏ ಹೇಳ ಯಾವ ದಿನ ಅಂತೇಳಿ. ಹಾ ನನಗಂತೂ ನಿನ್ ಮಾತಾ ಕೇಳಿ ಕೇಳಿ ಸಾಕಾಗೋಗ್ಬಿಡ್ತಪ್ಪ. ಇವತ್ತು ಯಾವ ದಿನ ಹೇಳು, ಇವತ್ತು ಯಾವ ದಿನ ಹೇಳು, ನೀನ್ ಬಾಯಕ್ಕೆ ಏನ್ ಇಟ್ಕೊಂಡಿ ನೀನ ಬೊಗಳ?
ಅಲ್ಲಮ್ಮಿ, ಇವತ್ತು ಲೌಡೆ.
ಏನಂದ? ಇನ್ನೊಂದ್ ಕಿತ ಹೇಳು, ಇನ್ನೊಂದ್ ಕಿತ ಹೇಳಯ್ಯ. ಏನಂದ ನೀನು? ಇನ್ನೊಂದ್ ಕಿತ ಬೊಗಳ, ನಿನ್ ಬಾಯಕ್ಕ ನನ್ ಅನ್ಬೇಕಾಗುತ್ತಾ ನೋಡ. ಇನ್ನೊಂದ್ ಕಿತ ಬೊಗಳ.
ಏ ಇವತ್ತು ಲೌಡೆಲೆ. ಹಾ, ಅದನ್ನ ಹೇಳಕ್ ಕರ್ದೀನಿ ನಿನ್ನ, ಲೌಡೆ ಲೌಡೆ.
ಏನಂದಿ ಏನಂದಿ ನಂಗ ನೀನು? ನಾನು ಒಳಕ್ ಕುಂತಿದ್ದೊಳ ಹೊರಕ ಕರೆದ್ಬಿಟ್ಟು ನೀನು ಏ ಲೌಡೆ ಲೌಡೆ ಅಂತಿ. ಏನ ಮಾತ್ ನಿಂದು? ಹಾ ನಿನ್ ಬಾಯಕ್ಕ ನನ್ ಕಾಲ್ನ ಬುಡ್ ತಕ್ ಸಿಗಿಸ್ತೀನಿ ನೋಡ ನನ್ಗ, ನನ್ ಕ್ಯಾನ್ ಹತ್ತಿಸಿ ಅಂದ್ರ ಏನ ಅನ್ನೋದ್ ನೀನು?
ಅಯ್ಯೋ, ಇವತ್ತು ಹುಡ್ಗ ಹುಡ್ಗಿ ಅದೇನೋ ಪ್ರೀತಿ ಮಾಡಿದಾಗ ಅದೇನೋ ಅಂತಾರಲ್ಲ, ಹ್ಞೂ ಪಾರ್ಕಾಗೆಲ್ಲ ಹೂವು ಕೊಟ್ಕೊಂಡು ಚಾಕ್ಲೇಟ್ ಎಲ್ಲ ಕೊಡ್ತಾರಲ್ಲ, ಹ್ಞೂ ಮುತ್ತು ಕೊಡ್ತಾರೆ ಕಣೆ, ನಾನು ನೋಡಿ ಬಂದಿ ಅಲ್ಲೆಲ್ಲ. ಹ್ಞೂ ಅದಕ್ಕೆ ನಾನು ಇವತ್ತು ನಿನ್ಗೆ ಲೌಡೆ ವಿಶ್ ಮಾಡುಮ ಅಂತ ಬಂದು. ಲೌಡೆ ಲೌಡೆ.
ಲೌಡೆ ಕಬ್ಬಾಲ್ ನಾನು ಹಂಗನ ಒದ್ದಿನಂದ್ರ ನೋಡು, ಪುಟ್ಬಾಲ ಬಿದ್ದು ಬಿಡ್ಬೇಕು ನೀನು. ನನ್ನ ಲೌಡೆ ಅಂತಿ? ಅಯ್ಯ ಮಿಂಡ್ರಿ ಬಿಡ್ತಾನ, ಏನ ಮಾತಾಡೋದು ಏಳ್ ಮಿಂಡ್ರಿ ಮಗನ. ಹಾ ಮನೆ ಒಳಗೆ ಇದ್ದೋಣ ಹೊರಕ ಕರೆದ್ಬಿಟ್ಟು ಬಾಯ್ಲಿ ಅಂತ ಅಂದ್ಬಿಟ್ಟು ಮನೆ ಒಳಗ ರೊಟ್ಟಿ ತಡ್ತಿದಿ. ಹಾ ರೊಟ್ಟಿ ಮಾಡ್ಬೇಕಂತ ಕುಂತಿದ್ದೋಳ್ನಾಕ ಹೊರಕ್ ಕರ್ದು ನೀನ್ ಹಿಂಗ್ ಮಾಡಿಯಲ್ಲ, ಲೌಡೆ ಅಂತೀಯಲ್ಲ, ನಿನ್ಗೆ ಏಟೈತಿ ನೋಡ. ಅಯ್ಯೋ ಗುಂಡಕದು ಹಕ್ಕ, ಅವ್ರದಕ್ಕೆ ಹೇಳ್ತಾ ಇರೋದು ಲೌಡೆ ಲೌಡೆ ಅಲ್ಲ, ಇವತ್ತು ಲವ್ ಡೇ. ಆ ಹಂಗಂದ್ರೆ ಇವತ್ತು ಪ್ರೇಮಿಗಳ ದಿನ ಅಂತ ಹೇಳಿ ಅಕ್ಕ.
ಹ್ಞೂ ಅದೇ ಅದೇ ಹ್ಞೂ ಪ್ರೇಮಿಗಳ ದಿನ ನೀ ಅದೇನೋ ಅವರೆಲ್ಲ ಲೌಡೆ ಲೌಡೆ ಅಂತ ಮಾತಾಡ್ತಿದ್ರ, ಅದಕ್ಕೆ ನಾನು ಲೌಡೆ ಅಂತಂದೆ. ಹ್ಞೂ ಈಕೀಗ ಅರ್ಥ ಮಾಡ್ಕೊಂತಾಳೆ ಅನ್ಕಂದು, ಈಕೆ ಓದಿಲ್ಲಲ್ಲ ಹೆಬ್ಬೆಟ್ಟಲ್ಲ, ಅದಕ್ಕೆ ಅರ್ಥ ಮಾಡ್ಕೊಂಡಿಲ್ಲ.
ನಿನ್ ಲೌಡೆ ಬಾಯ ಕಿಸ್ ಮುಣ್ಣಾಕ. ಹಾ ಹೋಗು. ಹಾ ಅರ್ಥ ಮಾಡ್ಕೊಂತಾರಂತ ಅರ್ಥವ. ಯಾಬೇಟಾದ್ರು ನಮ್ಮ ಅಪ್ಪ ನಮ್ಮವ್ವ ಸಂಸ್ಕಾರ ಕಲ್ಸಾರ. ಹಾ ಪಾರ್ಕಾಗ ಪೊದೆಯಾಗ ಹೋಗಕ್ಕೆ ನಾನು ಎತ್ಲು ಮಾಡಿ. ಹಾ ಈಟ್ ವರ್ಷ ಅಂದ್ಮ್ಯಾಗ ಬಂದ್ ಹೇಳ್ತಾನ ಲೌಡೆ ಅನ್ಕಂದು. ನಿನ್ ಮುಸುಡಿಗ ನಿನ್ ಮುಸುಡಿಗ ಒಂದಿನ ಮದ್ವೆ ಆದ ವಸ್ತ್ರಲಾರ್ದ. ಹ್ಞೂ ಇವತ್ತು ಪ್ರೇಮಿಗಳ ದಿನ ಅಂತ ಒಂದಿನ ತಂದ್ಕೊಡ್ಲಿಲ್ಲ, ಯಾವ ಪೊದೆಗೆ ಹೋಗಿದ್ವು ಅಂತ ಅದನ್ನ ನೋಡಿ ಬಂದ್ ಹೇಳ್ತಾನ. ಹಾ ಮುಚ್ಕೊಂಡು ಹೋಗ, ಅಲ್ಲಿ ಕಿರಿಯದ್ ನೋಡು, ಅಲ್ಲಿ ಕಿರಿಯೋದು. ಹ್ಮ್ ಮಗ ಬಂದವನೆ, ಸೊಸೆ ಬಂದಾರ. ಹಾ ಇನ್ನೇನ್ ಮೊಮ್ಮಕ್ಳು ಬರೋ ಟೈಮ್ ಆಯ್ತು, ಇವಾಗ ಲೌಡೆ ಅಂತೆ ಲೌಡೆ.
ಹೋಗ ಹೋಗ. ಹಾಂ, ಇವತ್ತು ಲೌಡೆ ಅಂದ್ಬಿಟ್ಟು ಬಂದು ಹೇಳಿದ್ರೆ ಏಟ್ ದಿಮಾಕಲ್ಲ ಇಟ್ಟಿ. ಯಾವ ಲೌಡೆನೂ ಬೇಡ, ಏನು ಬೇಡ. ಹಾಂ, ನಿನಗೋಸ್ಕರ ಅಂತ ಪ್ರೀತಿಯಿಂದ ಹೂ ಒಂದು ಬೊಕ್ಕ ತಂದಿದೆ, ತಕ.
ಅಯ್ಯೋ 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 ಅಯ್ಯೋ, ಹೂವಿನ ಬೊಕ್ಕೆ ತಂದಿ ಏನ? ಅದಕ್ಕೆ ಏಟಪ್ಪ ಖರ್ಚು ಮಾಡ್ದೆ? ಅಯ್ಯಯ್ಯಪ್ಪ, ಯವ್ವ, ಹೂವಿನ ಬೊಕ್ಕೆಯ? ಹಾ, ಬೊಕ್ಕೆಯಾಗ ಒಂದ್ ಐದ್ ದಿನ ಅಡಿಗೆ ಮಾಡ್ಬೋದಿತ್ತಲ್ಲಪ್ಪ. ನಮ್ಮ ಅಟ್ಟಿಯಾಗ ಐದ್ ಕೆಜಿ ಜೋಳದ ಹಿಟ್ಟು ಬರ್ತಿತ್ತು. ಈ ಹೂವ ರೆಡಿ ಮಾಡಿರೋದು ನೋಡಿದ್ರೆ ಎರಡ್ ನೂರು ರೂಪಾಯಿ ಮೂರ್ನೂರು ರೂಪಾಯಿ ಕಿತ್ಕೊಂಡಿರ್ತಾರ. ಅಷ್ಟು ರೊಕ್ಕ ಕೊಟ್ಟು ನೀನು ಬೊಕ್ಕೆ ತರಬೇಕಿತ್ತ? ಯಪ್ಪ ಭಗವಂತ. ಬಿಡು ಗುಂಡದು ಅಕ್ಕ, ನಿಮ್ದಕ್ಕೆ ಗಂಡ ತುಂಬಾಗೆ ಪ್ರೀತಿಯಿಂದ ತಂದಿ ಕೊಟ್ಟಿದ್ದಾರೆ. ಅವ್ರದಕ್ಕೆ ಈ ತರ ಕೋಪಗೆ ಮಾಡ್ಬಿಟ್ರೆ ಅವ್ರದಕ್ಕೆ ಬೇಜಾರ್ಗೆ ಆಗಲ್ಲ. ನಿಮ್ದಕ್ಕೆ ಬೊಕ್ಕೆದು ಹೀಸ್ಕೊಂಡು ಪ್ರಪೋಸ್ಗೆ ಮಾಡ್ಕೊಂಬಿಡಿ. ಹಾ, thank you ಅಂತ ಹೇಳ್ಬಿಡಿ, ಅವ್ರದಕ್ಕೆ ಖುಷಿಗೆ ಆಗ್ಬಿಡುತ್ತೆ. ಇಲ್ಲ ಅಂದ್ರೆ ಆ ಊದು ತಗೊಂಡೋಗಿ ಬೊಕ್ಕೆದು ಅಂಗಡಿಗೆ ಕೊಡ್ತಾರೆ ನೋಡಿ. ಅಮ್ಮಿ ಮುಚ್ಕೊಂಡ್ ನಿಂತ್ಕ, ಇಲ್ಲ ಅಂದ್ರೆ ನೋಡು ನಿನ್ಗೆ ಪುಕ್ಳ ಮ್ಯಾಗ ಓದಿಯೋದು. ಮುಚ್ಕೊಂಡ್ ನಿಂತ್ಕ. ಹಾ, ಅಕ್ಕ ರೊಕ್ಕದಾಗ ಐದ್ ಕೆಜಿ ಜೋಳದ ಹಿಟ್ಟು ಬರುತ್ತಾ? ಇಲ್ಲ ಐದ್ ಕೆಜಿ ಜೋಳ ಬರ್ತಾವ? ಇಲ್ಲ ಐದ್ ಕೆಜಿಯಲ್ಲಿ ಹಾ ಇಪ್ಪತ್ತೈದು ರೂಪಾಯಿ ಅಂದ್ರ ನೂರು ರೂಪಾಯಿಕ ನಾಲ್ಕು ಕೆಜಿ ಎಂಟು ಕೆಜಿ ರೊಕ್ಕ ಜೋಳ ಬರ್ತಾವ. ಹಾ, ಎಂಟು ಕೆಜಿ ಆಗ ಮನೆಯವರೆಲ್ಲ ಕುಂತು ಒಂದು ವಾರ ಹದಿನೈದು ದಿನ ತಿನ್ಬೋದು. ಹಾ, ನೀನೇನೋ ಈ ತರ ಹೇಳ್ಕೊಡ್ತಿ. ಎಂಟು ಕೆಜಿ ಆಗ ಒಂದ್ ತಿಂಗಳು ರೊಟ್ಟಿ ಮಾಡ್ಕೊಂಡು ತಿನ್ಬೋದು ಆರಾಮಾಗಿ, ಮುದ್ದ ರೊಟ್ಟಿ ಎಲ್ಲಾನು. ಆತ ತಂದಿರೋದ್ ನೋಡ, ಆತ ತಂದಿರೋದ. ಅಯ್ಯೋ ಬಿಡಿ ಗುಂಡದು ಅಕ್ಕ, ನಿಮ್ದಕ್ಕೆ ಪ್ರೀತಿಯಿಂದ ತಂದಿದ್ದಾರೆ, ನಿಮ್ದಕ್ಕೆ ಯಾಕೆ ಈ ತರ ಆಡಿರ್ತೀರಾ? ಲೌಡೆ ಅಲ್ಲ ಇವತ್ತು, ಲೌಡೆ ಲೌಡೆ ಅಂದ್ರೆ ನಿನ್ನಲ್ಲಿ ಮುರಿತೀನಿ, ಲೌಡಕ್ಕೆ ಬಲ್ ಮುಚ್ಚ್ ಬಾಯ್.
ಎದಕ್ ಗೌಡ ಮಾಮ ಇವತ್ತು ಇಷ್ಟು ರೊಚ್ಕೆದ್ ಬಿಟ್ಟಿದಿ? ಎದಕ್ಕ ಜಗಳ ಆಡ್ಕೊಂಡು ನಿಂತಿ ಎದಕ್ಕ?
ಎಣ್ಣೆ ಹೂವನ ಹ್ಞೂ ಎರಡು ನೂರು ರೂಪಾಯಿ ಕೊಟ್ಟು ತಂದಿದ್ದಿ, ನೀನೇ ಇಟ್ಕಾತಾಗ. ಹಾಂ, ಈಕಿನೋ ಒಲ್ದಾಡ್ತಾವಳೆ, ನನಗಂತೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತಿ ತಕ. ಹಾಂ, ಎರಡು ನೂರು ರೂಪಾಯಿ ಬೊಕ್ಕೆ ಒಟ್ಟೂರು ಇತ್ತ ತಕ.
ಹೌದೇ, ಎರಡು ನೂರು ರೂಪಾಯಿ ಬೊಕ್ಕೆ? ಹಾಂ, ಕೊಡು ಮಾಮ, ನಾನೇ ಇಟ್ಕೊಂತೀನಿ. ಘಮ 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 ಅಂತೈತಿ. ಆ, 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 ಅಕ್ಷಿ ಆ, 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 ಅಕ್ಷಿ ಆ, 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 ಅಕ್ಷಿ ಆ, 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 ಅಕ್ಷಿ
ಇದ್ಯಾಕೆ ಜೈ ಇಷ್ಟೊಂದು ಸೀನ್ತಿದೀಯ? ಏನೈತೆ ನಿನ್ಗ? ಏನಾರು ಬಂದ್ಗಿನ್ ಬಡಿತೀನಿ ನಿನ್ಗ?
ಆ, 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 ಅಕ್ಷಿ ಆ, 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 ಅಕ್ಕ, ಗೊತ್ತಿಲ್ಲ. ಅಕ್ಷಿ ಆ, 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 ಈ ಹೂವನ ಮೋಸ್ತ ಅಕ್ಷಿ ಬ ಕ ಸಿ ಸಿ ಸೀನು ಬ ಬ ಬ ಬತ್ತನೆ ಐತಿ ಅಕ್ಷಿ.
ಅಲ್ಲ ಜಯಮ್ ಹಿಡ್ಕೊಂಡಾಳ, ಒಳ್ಳೇದಾಯ್ತು. ಅಕಸ್ಮಾತ್ ಹೂವ ಏನಾರು ನಾನ್ ಮೂಸಿದ್ರ ನಾವ್ ಒಳಗ ಹಾಕ್ಸಿ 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 ಅಂದ ಸುಸ್ತಾಗ್ಬೇಕಿತ್ತೇನೋ. ಅಯ್ಯೋ, ಯಾವ ಹೂವ ಕಟ್ಟಿಸ್ಕೊಂಬಂದವನ ಅಯ್ಯಪ್ಪ, ಏನೋ ಲೌಡೆ ಹೋಗಿ ಸೀಂಡೆ ಆಗ್ಬಿಡ್ತಿದ್ದು. ಅಯ್ಯೋ ಅಯ್ಯೋ ಜಯಮ್ಮದು ಅಕ್ಕ, ಅದು ಯಾವ್ದೋ ಹೂಗೆ ಇರ್ಬೇಕು. ಓ, ಹುಳದು ಹೋಗ್ಬಿಟ್ಟಿದೆ ಅನ್ಸುತ್ತೆ ನಿಮ್ದು ಮೂಗ್ದು ಒಳಗಡೆ. ಸೀನ್ಗೆ ಬರ್ತಾನೆ ಇದೆ, ಸೀನ್ಗೆ ಬರ್ತಾನೆ ಇದೆ ಅಲ್ಲ.
ಆ, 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 ಅಕ್ಷಿ ಹುಳನ ಆ, ಆ, ಅಕ್ಷಿ ಹುಳ ಬಂದೈತೆ. ಅಕ್ಷಿ ಅಕ್ಷಿ ಆ, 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 ಅಕ್ಷಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.